ಸ್ನೇಹಿತರೆ, ಈ ಅರಣ್ಯ ನೋಡಿ ಎಷ್ಟೊಂದು ಸುಂದರವಾಗಿ ದಟ್ಟವಾಗಿದೆ, ಎಷ್ಟೊಂದು ದಷ್ಟಪುಷ್ಟವಾಗಿವೆ ಮರಗಳು ಅಂತ. ದೇವರ ಸೃಷ್ಟಿ ಎಷ್ಟೊಂದು ಅದ್ಭುತ ಅಲ್ವಾ ಸ್ನೇಹಿತರೆ. ಯಾವುದೇ ಉಳುಮೆ ಮಾಡಿಲ್ಲ, ಯಾವುದೇ ರೀತಿಯಾದ ಕಳೆ ತೆಗ್ದಿಲ್ಲ, ಆದರೂ ಮರಗಳು ಇಷ್ಟೊಂದು ಚೆನ್ನಾಗಿದ್ದಾವೆ ಯಾಕೆ? ಈಗಿನ ರೈತರಂತೂ 2 ತಿಂಗಳಿಗೊಂದ್ಸರಿ ಅಥವಾ 3 ತಿಂಗಳಿಗೊಂದ್ಸರಿ ಉಳುಮೆ ಮಾಡ್ತಾನೆ ಇರ್ತಾರೆ. ಆ್ಯಕ್ಚುಲಿ ಇದು ಕರೆಕ್ಟಾ ಇಲ್ಲ ತಪ್ಪಾ? ಬನ್ನಿ ನೋಡೋಣ. ಈ ಉಳುಮೆ ಅಥವಾ ಈ ಕಲ್ಟಿವೇಷನ್ ಅಂತ ಏನು ಹೇಳ್ತೀವಿ, ಇವುಗಳನ್ನು ನಾವು ಮನುಷ್ಯರು ಮಾಡಿಕೊಂಡಿರುವ ಪದ್ಧತಿ ಸ್ನೇಹಿತರೆ. ನೈಸರ್ಗಿಕ ದತ್ತವಾಗಿ ಈ ಉಳುಮೆ ಎನ್ನುವ ಕಾನ್ಸೆಪ್ಟೇ ಇಲ್ಲ. ಈಗಿನ ರೈತರು ಬಹುಮುಖ್ಯವಾಗಿ ಎಲ್ಲ ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ ಸ್ನೇಹಿತರೆ. ಆಹಾರ ಬೆಳೆಗಳ ಬೆಳೆಯುವ ಪದ್ಧತಿ ಈಗ ಅಷ್ಟೊಂದು ಕಾಣಸಿಗ್ತಿಲ್ಲ ಎಲ್ಲೂ ಕೂಡ. ಈ ವಾಣಿಜ್ಯ ಬೆಳೆಗಳು ಅಂತಂದರೆ ಈ ಅಡಿಕೆ, ತೆಂಗು, ಬಾಳೆ, ಈ ಮೂರು ನಾವು ಯಥೇಚ್ಛಾಗಿ ಕಾಣ್ಬೋದು. ಈ ಅಡಿಕೆ, ತೆಂಗು ಮತ್ತು ಬಾಳೆ ಮರಗಳಲ್ಲಿ, ಗಿಡಗಳಲ್ಲಿ ಈ ಸಣ್ಣ ಸಣ್ಣ ತಂತು ಬೇರುಗಳು ಅಂತ ಇರ್ತವೆ. ಆ ಬೇರುಗಳು ಒಮ್ಮೆ ಕಟ್ಟಾದರೆ ಅವು ಮತ್ತೆ ಮುಂದಕ್ಕೆ ಬೆಳೆಯೋದಿಲ್ಲ. ಯಾವ ರೀತಿ ಅಂದರೆ, ಈ ಮನುಷ್ಯನ ಕಾಲು ಕಟ್ಟಾದರೆ ಬೆಳೆಯುತ್ತಾ? ಇಲ್ಲ ತಾನೇ. ಅದೇ ರೀತಿ ಈ ಸಣ್ಣ ಸಣ್ಣ ಬೇರುಗಳು ಕೂಡ ಕಟ್ಟಾದರೆ ಬೆಳೆಯೋದಿಲ್ಲ. ಆ ಬೇರುಗಳು ಬೆಳೆದಿಲ್ಲ ಅಂದರೆ ನೀವು ಹಾಕೋ ನೀರಾಗಲಿ ಗೊಬ್ಬರ ಆಗಲಿ ನೀವೆಷ್ಟೇ ಮೃಷ್ಟಾನ್ನ ಭೋಜನ ನೀವು ಉಣಬಡಿಸಿದ್ರೂ ಕೂಡ ಆ ಗಿಡಗಳು ಅದನ್ನು ತಗೊಳ್ಳೋದಿಲ್ಲ. ಹಾಗಾಗಿ ಬೇರುಗಳ ಸುರಕ್ಷತೆ ಕಾಪಾಡೋದು ಬಹುಮುಖ್ಯ. ಈ ಉಳುಮೆ ಅಥವಾ ಈ ಕಲ್ಟಿವೇಷನ್ ಮಾಡೋದ್ರಿಂದ ಈ ಬೇರುಗಳಿಗೆ ಹಾನಿಯಾಗಿ ನಿಮ್ಮ ಗಿಡದ ಆಯಸ್ಸು ಮತ್ತು ಇಳುವರಿ ಕಡಾಖಂಡಿತ ಕಡಿಮೆ ಆಗುತ್ತೆ ಸ್ನೇಹಿತರೆ. ಆ ಗುಣಿ ಸುತ್ತುಗಳನ್ನು ಮಾಡಿ ಸ್ನೇಹಿತರೆ, ಗಿಡದ ಸುತ್ತ ಯಾವ ರೀತಿ ಅಂದರೆ ಒಂದು 2 ಇಂಚು ಅಥವಾ 1.5ರಿಂದ 2 ಇಂಚು ಆಳಕ್ಕೆ ಇಳಿಯುವ ಮಣ್ಣು ಇಳಿಯುವ ಹಾಗೆ ಒಂದು ಚಲ್ಕಿ ಅಥವಾ ಬುದ್ಲಿ ತಗೊಂಡು ಗುಣಿ ಸುತ್ತುಗಳನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ನಂತರ ಆ ಗುಣಿ ಸುತ್ತು ಮಾಡಿರೋ ಜಾಗಕ್ಕೆ ಗಿಡ ಮರದ ಗರಿಗಳು, ಎಲೆಗಳು ಕತ್ತರಿಸಿ ಹಾಕಿ ಸ್ನೇಹಿತರೆ. ಇದರಿಂದ ಆ ತೇವಾಂಶ ಹಿಡಿದಿಟ್ಟುಕೊಳ್ಳುತ್ತೆ ಮತ್ತು ಯಾವುದೇ ರೀತಿಯಾದ ಕಳೆ ಮುಂದೆ ಬೆಳೆಯೋದನ್ನು ಅದು ತಪ್ಪಿಸುತ್ತೆ. ತೋಟ ತುಂಬ ಬೆಳೆದಿರೋ ಈ ಕಳೆಗೆ ಏನು ಮಾಡೋದು ಅಂತ ಹೇಳಿದ್ರೆ, ಈ ಬ್ರಷ್ ಕಟರ್ ಅಂತ ಒಂದು ಯಂತ್ರ ಬರುತ್ತೆ ಸ್ನೇಹಿತರೆ, ಅದನ್ನು ಯೂಸ್ ಮಾಡಿ ಈ ಕಳೆಯನ್ನು ಕತ್ತರಿಸಿ ಹಾಕಿ. ಆ ಕತ್ತರಿಸಿ ಬಿದ್ದಂತಹ ಕಳೆ ಅದು ಮಲ್ಚಿಂಗ್ ಎಫೆಕ್ಟಿಂದಾಗಿ ಅಲ್ಲಿ ಮತ್ತೆ ಹೊಲದಲ್ಲಿ ಗೊಬ್ಬರ ಆಗುತ್ತೆ, ಸಾವಯವ ಗೊಬ್ಬರ ಆಗಿ ಮಾರ್ಪಡುತ್ತೆ. ಯಾವುದೇ ಕಾರಣಕ್ಕೂ ಈ ಕಳೆನಾಶಕವನ್ನು ಸಿಂಪಡಿಸೋಕೆ ಹೋಗಬೇಡಿ, ಇದರಿಂದಾಗಿ ಮಣ್ಣಿನ ಫಲವತ್ತತೆ ಹಾಳಾಗುತ್ತೆ. ಡೈಲಿ ಬೆಳಿಗ್ಗೆ ತೋಟಕ್ಕೆ ಬಂದ ತಕ್ಷಣ ಒಂದು ರೌಂಡ್ ತೋಟ ಎಲ್ಲ ಅಡ್ಡಾಡ್ಕೊಂಡು ಬಂದರೆ ನಾವು ಓಡಾಡೋ ಜಾಗದಲ್ಲಿ ಕೂಡ ಕಳೆ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದರೆ ಮನುಷ್ಯ ನಡೆಯೋ ಜಾಗದಲ್ಲಿ ಹುಲ್ ಗರಿಕೆನೂ ಕೂಡ ಬೆಳೆಯಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಥರ ಓಡಾಡೋದ್ರಿಂದ ನಿಮಗೆ ಕಳೆ ಅವಾಯ್ಡ್ ಆಗಿ ಮತ್ತು ಬೋನಸ್ ಆಗಿ ನಿಮಗೆ ಆರೋಗ್ಯನೂ ಕೂಡ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಬೆಳಿಗ್ಗೆ ಸೂರ್ಯೋದಯ ಆದ ತಕ್ಷಣ ತೋಟಗಳಿಗೆ ಹೋಗಿ ಭೂಮಿ ತಾಯಿ ಮಣ್ಣು ತುಳಿಬೇಕಂತೆ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತಂತೆ, ರೈತರಿಗೆ ಕೂಡ ಯಶಸ್ಸು ಸಿಗುತ್ತಂತೆ ಸ್ನೇಹಿತರೆ. Thank you.